ಹಾಯ್, ನೀವು ಮೈಸೂರವರಾ? ಮೈಸೂರಲ್ಲಿ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾ ಇದ್ದೀರಾ? ನಿಮಗೆ ಅದ್ರ ಮಾಹಿತಿ ಬೇಕಾದರೆ ಈ ವಿಡಿಯೋ ಪೂರ್ತಿ ನೋಡಿ. ಹೌದು, ನಾನಿವತ್ತು ನಿಮಗೆ ಮೈಸೂರಲ್ಲಿ ಎಲ್ಲಿ ಸೆಕೆಂಡ್ ಹ್ಯಾಂಡ್ ಬುಕ್ ಸಿಗುತ್ತೆ, ಯಾವ್ಯಾವ ಆಥರ್ಸ್ದು ಸಿಗುತ್ತೆ ಅಂತ ತೋರಿಸ್ತೀನಿ. Welcome back to my YouTube channel ಅಲೆದಾಡುವ ಪುಟಗಳು. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಒಂದು ಬುಕ್ ಹೌಸ್ನ ರೆಫರ್ ಮಾಡಿದರು. ಅದು ಸೆಕೆಂಡ್ ಹ್ಯಾಂಡ್ ಬುಕ್ ಹೌಸ್. ನಾನು ತುಂಬ ಜನದ ರೀಲ್ಸು, ವೀಡಿಯೋಸ್ ಎಲ್ಲ ನೋಡಿ ನಾನು ರೀಸೆಂಟಾಗಿ ಮೈಸೂರಿಗೆ ಹೋದಾಗ ಅದನ್ನು ಹುಡುಕ್ಕೊಂಡು ಹೋಗಿದ್ದೆ. ಅಲ್ಲಿ ನಾನು ಯಾವ್ಯಾವ ಬುಕ್ಸ್ ತೊಗೊಂಡೆ ನೋಡೋಣ ಬನ್ನಿ.
ಯಂಡಮೂರಿ ವೀರೇಂದ್ರನಾಥ್ ಅವರ ಮೈಂಡ್ ಪವರ್, ಕೊಮ್ಮನಾಪಳ್ಳಿ ಗಣಪತಿರಾವ್ ಅವರ ಪ್ರಣಯ ಪ್ರಬಂಧ, ಮತ್ತು ಯಂಡಮೂರಿ ವೀರೇಂದ್ರನಾಥ್ ಅವರ ಪ್ರೇಮ ಸಮರ, ಸಾಯಿಸುತೆ ಅವರ ಸ್ವರ್ಗದ ಹೂ, CN ಮುಕ್ತ ಅವರ ಪರಿಭ್ರಮಣ, ಚಕ್ರವರ್ತಿ ಸೂಲಿಬೆಲೆ ಅವರ ಸರ್ದಾರ, ಮತ್ತು CN ಮುಕ್ತ ಅವರ ಜೀವನ ತರಂಗ, ತ್ರಿವೇಣಿ ಅವರ ಬೆಕ್ಕಿನ ಕಣ್ಣು, ತರಾಸು ಅವ್ರದ್ದು ಗೃಹ ಪ್ರವೇಶ, RV ಕಟ್ಟಿಮನಿಯವರ ವಂಶ್, ತ್ರಿವೇಣಿ ಅವರ ವಸಂತಗಾನ, ಅನಕೃ ಅವರ ಆಶೀರ್ವಾದ, ನ ಡಿಸೋಜ ಅವರ ಕಾಡಿನ ಬೆಂಕಿ. ನಾನು ಕಾಡಿನ ಬೆಂಕಿ ಆಲ್ಮೋಸ್ಟ್ ಮೊದಲೇ ಓದಿದ್ದೆ, ಬುಕ್ ಇರಲಿಲ್ಲ, ಅದಕ್ಕೆ ತಗೊಂಡೆ. ಒಟ್ಟು 13 ಬುಕ್ಗಳನ್ನ ನಾನು ಮೈಸೂರು ಓಲ್ಡ್ ಬುಕ್ ಹೌಸಿಂದ ತಗೊಂಡಿದ್ದು.
ನೋಡಿದ್ರಲ್ಲ ನಾನು ಯಾವ್ಯಾವ್ದು ಬುಕ್ಸ್ ತೊಗೊಂಡೆ ಅಂತ. ನನಗೆ ಇದಿಷ್ಟು ಸಿಕ್ಕಿದ್ದು ಮೈಸೂರು ಓಲ್ಡ್ ಬುಕ್ ಹೌಸಲ್ಲಿ. ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ನನಗೆ ಬಸ್ಸಿಗೆ ಟೈಮ್ ಆಯಿತು, ತುಂಬ ಮಳೆ ಬರ್ತಿತ್ತು ಅನ್ನೋ ಕಾರಣಕ್ಕೆ ನಾನು ತುಂಬಾ ಹುಡುಕ್ಲಿಕ್ಕೆ ಹೋಗಲಿಲ್ಲ. ಮೇಲ್ಮೇಲೆ ನೋಡಿ ನಾನು ಇಷ್ಟು ಬುಕ್ಸ್ ತೊಗೊಂಡೆ. ಬಟ್ ಅಲ್ಲಿ ತುಂಬ ಟೈಮ್ ತೊಗೊಂಡು ಕೂತ್ಕೊಂಡು ಹುಡುಕಿದ್ರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬುಕ್ಸ್ ಸಿಗುತ್ತೆ. ಈಗ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಅಂತ ಹೇಳಿದ್ರೆ ತುಂಬ ಅಂಗಡಿಗಳಲ್ಲಿ ಬರೀ ಸಾಯಿಸುತ್ತೆ ಅವ್ರದ್ದು, ತ್ರಿವೇಣಿ ಅವ್ರದ್ದು ಹೀಗೆ ಸಿಗುತ್ತೆ. ಬಟ್ ಇಲ್ಲಿ ಹಾಗಲ್ಲ, ಪ್ರತಿಯೊಬ್ಬ ರೈಟರ್ಸ್ದು ಬುಕ್ಸ್ ಇಲ್ಲಿ ನಿಮಗೆ ಸಿಗುತ್ತೆ. ನಾನು ಒಂದು SL Bhyrappa ಅವ್ರದ್ದು ನೋಡಿದೆ, ಬಟ್ ನನ್ನ ಹತ್ರ ಆಲ್ರೆಡಿ ಆ ಬುಕ್ ಇತ್ತು, ಹಾಗಾಗಿ ಅದನ್ನಲ್ಲೇ ಬಿಟ್ಟು ಬಂದೆ. ನೆಕ್ಸ್ಟು CN ಮುಕ್ತ ಅವ್ರದ್ದು ಇತ್ತು, ಯಂಡಮೂರಿ ವೀರೇಂದ್ರನಾಥ್ ಅವ್ರದ್ದು ಇದೆ, ರವಿ ಬೆಳಗೆರೆ ಅವ್ರದ್ದು, ಸಾಯಿಸುತ್ತೆ ತ್ರಿವೇಣಿ ಅವ್ರದ್ದು ಇತ್ತು. ತುಂಬಾ ಕಲೆಕ್ಷನ್ಸ್ ಇದೆ. ಇಷ್ಟು ಮಾತ್ರ ಅಲ್ಲ, ಓಲ್ಡ್ ಆಥರ್ಸ್ ಬುಕ್ ಕೂಡ ನಿಮ್ಗಲ್ಲಿ ಸಿಗುತ್ತೆ. ತರಾಸು ಅವ್ರದ್ದು ತುಂಬಾ ಬುಕ್ಸ್ ಇತ್ತು. ನನ್ನ ಹತ್ರ ಸ್ವಲ್ಪ ಅವ್ರ ಕಲೆಕ್ಷನ್ಸ್ ಇತ್ತು ಅಂತ ಹೇಳಿ ಯಾವುದಿಲ್ಲ ಅನ್ನೋ ನೆನಪಾಗದೇ ಇರೋ ಕಾರಣಕ್ಕೆ ಅಂದಾಜು ಮೇಲೆ ನಾನು ಇಷ್ಟು ತೊಗೊಂಡು ಬಂದೆ. ಸೊ ಅಲ್ಲಿ ಕುತ್ಕೊಂಡು ಹುಡುಕಿದ್ರೆ ಇನ್ನೂ ತುಂಬಾ ಬುಕ್ಸ್ಗಳನ್ನ ನಾವು ತೊಗೊಳ್ ಬರ್ಬೋದು. ಇನ್ನು ಪ್ರೈಸ್ ವಿಷಯಕ್ಕೆ ಹೋದರೆ ತುಂಬ ರೀಸನಬಲಾಗಿ ಹಾಕ್ಕೊಡ್ತಾರೆ. ನಾನು ಇನ್ನೂ ಕೂಡ ಕಮ್ಮಿ ಮಾಡಿ ಅಂಕಲ್ ಅಂತ ಹೇಳಿ ಮಾಡಿಸಿದ್ದೆ. ತುಂಬಾ ರೀಸನಬಲ್ ಆಗಿ ಹಾಕ್ಕೊಡ್ತಾರೆ, ನಾವು ತೊಗೊಳ್ಬೋದು. ಬುಕ್ಸ್ಗೆ ಸ್ಪೆಂಡ್ ಮಾಡೋದ್ರಿಂದ ಮೋಸ ಇಲ್ಲ ಅಲ್ವಾ? ನನಗೆ ಇನ್ನೊಂದ್ಸರಿ ವಿಸಿಟ್ ಮಾಡಬೇಕಂತ ತುಂಬ ಅನಿಸ್ತಿತ್ತು. ಬಟ್ ಓಕೆ, this time ಇಷ್ಟು ತೊಗೊಂಬಂದಿದ್ದೀನಿ. ನೆಕ್ಸ್ಟು ಮತ್ತೆ ವಿಸಿಟ್ ಮಾಡಿದ್ರೆ ಖಂಡಿತ ಇನ್ನೊಂದು ಸ್ವಲ್ಪ ಬುಕ್ಸ್ ತೊಗೊಬರ್ತೀನಿ. ಯಾರಿಗೆಲ್ಲ ಇನ್ನೂ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಬಗ್ಗೆ ಡೀಟೇಲ್ಸ್ ಗೊತ್ತು, ಎಲ್ಲೆಲ್ಲಿ ಶಾಪ್ಸ್ ಇದೆ ಕಮೆಂಟ್ ಮಾಡಿ. Thank you.